Hi hello good morning. ಇವತ್ತು ಇಪ್ಪತ್ತೊಂಬತ್ತನೇ ದಿನದ vlog. ಬೆಳಗ್ಗೆನೇ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ಸ್ವಲ್ಪ ಏನಾದರೂ ಟಿಫನ್ ಮಾಡಿಬಿಟ್ಟು ಆಮೇಲೆ ಹೋಗಿ ಬೇರೆ ಕೆಲಸಗಳು ನೋಡೋಣ ಅಂತ. ಇವತ್ತು ಕ್ಲಾಸ್ ಇಲ್ಲ, ಆನ್ಲೈನ್ ಕ್ಲಾಸು. ಸೊ ಸ್ಟೂಡೆಂಟ್ ಎಲ್ಲ ಹೊರಗಡೆ ಹೋಗ್ತಿದ್ದಾರಂತೆ ಪಾಪ. ಇನ್ನು ಮೂರು ಜನಕ್ಕೆ ಮಾಡಿದರೆ ಅವರಿಗೆ ಒಂದೂವರೆ ಅವರ್ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಬೇಡ ಇವತ್ತು ಅಂತ ಹೇಳಿದರು. ಸೊ ಪರವಾಗಿಲ್ಲ ಬಿಡಿ, ನಾನು ಏನಾದ್ರು ಬೇರೆ ಕೆಲಸ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಫೈರಿಂಗ್ದು ನಿನ್ನೆದು ಹೇಳ್ಕೊಡೋಕ್ಕಾಗಿಲ್ಲ, ಇವತ್ತು ಹೇಳ್ಕೊಡೋಕ್ಕಾಗಿಲ್ಲ. ಸೊ ನಾಳೆ ಮಾಡಬೇಕು ಕ್ಲಾಸು. ಅಷ್ಟರಲ್ಲೇ ಒಂದಷ್ಟು ರೆಡಿ ಇಟ್ಕೊಳ್ಳಿ ಅಂತ ಎಲ್ಲ ಹೇಳಿದ್ದೀನಿ. ಸೊ ನಾನು ಕೂಡ ಹೊಸ ಡಿಸೈನ್ಸ್ ಎಲ್ಲ ಮಾಡಿದ್ದೀನಿ. ಯಾಕಂದರೆ ನಾನು ಪೆಂಡೆಂಟ್ ಮಾಡಿದ್ರೆ ಇಯರಿಂಗ್ಸ್ ಮಾಡೋದನ್ನ ಹ್ಯಾಂಡ್ ಮೇಡ್ ಮರ್ತ್ಬಿಡ್ತೀನಿ. ಸೊ ಅದಕ್ಕೆ ನೈಟ್ ಏನು ಮಾಡಿದೆ, ಎಷ್ಟೊತ್ತಾದರೂ ಪರವಾಗಿಲ್ಲ ಅಂತೇಳಿ ಇಯರಿಂಗ್ಸು ಪೇರ್ ಎಲ್ಲ ನೋಡಿ ನೋಡಿ ಪೇರ್ ಇಯರಿಂಗ್ಸ್ ಮಾಡಿಟ್ಟಿದ್ದೀನಿ. ಸೊ ನಿನ್ನೆ ಒಂದು ಸಿಟಿಗೆ ಏನೋ ಒಂದು ಕೆಲಸ ಇದೆ ಅಂತ ಮಧ್ಯಾಹ್ನ ಮೇಲೆ ಹೋಗಿದ್ದೆ, ಫೈರಿಂಗ್ ಕ್ಲಾಸ್ ಇರಲಿಲ್ವಲ್ಲ, ಸೊ ಅದಕ್ಕೋಸ್ಕರ. ಆವಾಗ ಹೋದಂಥ ಟೈಮಲ್ಲಿ ನಾನು ಹೋಗಿದ್ದ ಕೆಲಸ ಆಗಿಲ್ಲ. ಸೊ ಬರೋವಾಗ ಹಂಗೆ ಹಣ್ಣಿನ ಮಾರ್ಕೆಟ್ ಹೋಗಿದ್ದೆ. ಎಲ್ಲಿ ನೋಡಿದ್ರು ಮಾವಿನ ಹಣ್ಣು ಅಂದರೆ ಮಾವಿನ ಹಣ್ಣು, ಒಂಥರ ಆ ಸ್ಮೆಲ್ಲೇ ಒಂಥರ ಇಷ್ಟ ಆಗುತ್ತೆ. ಮಾವಿನ ಹಣ್ಣಿನ ಕಾಲ ಬಂದರೆ, ಆ ಸೀಸನ್ ಬಂದರೆ ಒಂಥರ ಚೆನ್ನಾಗಿರುತ್ತೆ. ಮಾವಿನ ಹಣ್ಣು ಇಷ್ಟಪಡದೇ ಇರೋರೇ ಇಲ್ಲ. ಹಲಸಿನ ಹಣ್ಣು ಮಾವಿನ ಹಣ್ಣು ಕಾಲ ಬಂದರೆ ತುಂಬಾ ಇಷ್ಟಪಡ್ತಾರೆ ಜನ ಅದನ್ನು. ಅದು ಟೇಸ್ಟು ಸ್ಮೆಲ್ಲು ಒಂಥರ ಚೆನ್ನಾಗಿರುತ್ತೆ. ಸೊ ನಾನು ಅದರಲ್ಲಿ ಮಾವಿನ ಹಣ್ಣು ತರಲಿಲ್ಲ, ಯಾಕಂದರೆ ಮನೇಲೇ ಇತ್ತು ಮಾವಿನ ಹಣ್ಣು. ಸೊ ಕೆಲವೊಂದು ಹಣ್ಣನ್ನು ತಂದಿದ್ದೀನಿ, ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಇದು ಬಟರ್ ಫ್ರೂಟು, ಮತ್ತು ಇದು ಇದ್ರ ಹೆಸರೇನು ಮರ್ತೇ ಹೋಯ್ತಲ್ಲ, ಅಯ್ಯೋ ಏನು ಹೆಸರು ಮರ್ತೇ ಹೋಯ್ತಿದ್ದು, ಜ್ಯೂಸ್ ಹಣ್ಣು ಇದು, ಕರ್ಬೂಜ ಹಣ್ಣು. ಅಯ್ಯೋ ಛೇ, ನೇಮೇ ಮರ್ತೋಗುತ್ತೆ ಒಂದೊಂದು ಸಾರಿ. ಇದು ದಾಳಿಂಬೆ ಹಣ್ಣು. ಮಾರ್ಕೆಟಲ್ಲೆಲ್ಲ ಸ್ವಲ್ಪ ರೇಟು ಪರವಾಗಿಲ್ಲ, ಕಮ್ಮಿ ಇರುತ್ತೆ. ಅದಕ್ಕೆ ಬರೀ ಅರ್ಧ ಅರ್ಧ ಕೆ ಜಿ ತಗೊಬಂದಿದ್ದೀನಿ. ಒಬ್ಬಳೇ ಇರೋದ್ರಿಂದ ನನಗೆ ತಿನ್ನೋದಕ್ಕಾಗ ವೇಸ್ಟ್ ಆಗಿಬಿಡುತ್ತೆ ಅಂತ. ಇದು ಮಾತ್ರ ಒಂದು ಕೆ ಜಿ ತಂದುಬಿಟ್ಟಿದ್ದೀನಿ. ಇದೊಂದು ಹಣ್ಣು ಅದೊಂದು ಹಣ್ಣು ಒಂದು ಕೆ ಜಿಗೆ ಹಾಕ್ಕೊಟ್ರು. ನಿನ್ನೆ ಬಂದಿದ್ರಲ್ಲ ಒಬ್ಬರು ಇನ್ಸ್ಟಾಗ್ರಾಮಿಂದ, ಅವರು ಪಾಪ ಎಣ್ಣೆ, ಸರ್ಫು, ತೆಂಗಿನಕಾಯಿ ಏನೇನೋ ತೊಗೊಂಡು ಬಂದುಬಿಟ್ಟಿದ್ದಾರೆ. ಸೊ ಬೇಡ ಅಂದೆ, ಇಲ್ಲ ನನಗೂ ಅಕ್ಕ ತಂಗಿ ಇದ್ದಿದ್ರೆ ಮಾಡ್ತಾಯಿದ್ದೆ ಅಲ್ವಾ ಅಂತ ಅಂದರು. ಸೊ ನಿಜ ಗೊತ್ತಿಲ್ಲದ ಜನ ಎಷ್ಟು ಪ್ರೀತಿ ಕೊಡ್ತಾರೆ ಗೊತ್ತಿಲ್ಲ. ನನ್ನ ವೀಡಿಯೋಸು ನೋಡಿ ಅಷ್ಟು ಏನು ಅನಿಸಿದೆಯೋ ಏನು ಕತೆನೋ ಗೊತ್ತಿಲ್ಲ, ಬಟ್ ತುಂಬ ಇಷ್ಟಪಡ್ತಾರೆ ಜನ. ಅವರು ನಿಂಬೆಹಣ್ಣು ತೊಗೊಂಬಂದಿದ್ರು, ಜೊತೆಗೆ ಸೌತೆಕಾಯಿ ತೊಗೊಂಡು ಬಂದಿದ್ದರು, ನನಗೋಸ್ಕರ ಅಡುಗೆ ಮಾಡ್ಕೊಂಬಂದಿದ್ರು. ತುಂಬ thanks ಅವರಿಗೋಸ್ಕರ. ಸೊ ನೋಡಿ, ಅಂದರೆ ನಮ್ಗೆ ಗೊತ್ತಿಲ್ಲದ ಜನ ಎಷ್ಟೆಲ್ಲ ಎಲ್ಪ್ ಮಾಡ್ತಾರೆ ನಮ್ಮ ಸಿಚುವೇಶನ್ ನೋಡಿ ಅಂತ ಒಂದು ಕಡೆ ಖುಷಿ ಆಗುತ್ತೆ ನನಗೆ. ಸೊ ಇಂಥವ್ರು ಸಿಕ್ಕಿದ್ದಾರಲ್ಲ, ಅದರಲ್ಲೂ ಸೋಷಿಯಲ್ ಮೀಡ್ಯಾದಿಂದ ಸಿಕ್ಕಿದ್ದಾರಲ್ಲ, ಅದಕ್ಕೆ thanks ಹೇಳ್ಬೇಕು ನಾನು. ಮೊನ್ನೆ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದು ಎಲ್ಲದಕ್ಕೂ ಬರೀ ಪೆಂಡೆಂಟ್ ಮಾತ್ರ ಮಾಡಿಬಿಟ್ಟಿದ್ದೀನಿ, ಇಯರಿಂಗ್ಸೇ ಮಾಡಿರಲಿಲ್ಲ. ಸೊ ಅದಕ್ಕೆ ಏನು ಮಾಡಿದೆ, ನೈಟು ಎಲ್ಲ ಕೂತ್ಕೊಂಡು ಇಯರಿಂಗ್ಸ್ ಮಾಡಿದೆ. ಇದ್ರ ಪೇರ್ ಇದು, ಮತ್ತು ಇದ್ರ ಪೇರು ಇದು. ಇದೆಲ್ಲ ಎಕ್ಸ್ಟ್ರಾ ಒಂದೊಂದು ಡಿಸೈನ್ ಮಾಡೋಕೆ ಹೋಗಿ ಇನ್ನೊಂದೊಂದು ಡಿಸೈನ್ ಬಂದ್ಬಿಟ್ಟೈತೆ. ಅದಕ್ಕೆ ಏನು ಮಾಡಿದೆ, ಒಂದು ಎಕ್ಸ್ಟ್ರಾ ಇಲ್ಲಿ ಇಯರಿಂಗ್ಸ್ ಅಂತೇಳಿ ಬಿಟ್ಬಿಟ್ಟಿದ್ದೀನಿ. ಮತ್ತು ಇದನ್ನು ಜಸ್ಟು ಬಳೆಯಲ್ಲಿ ಡಿಸೈನ್ ಮಾಡಿರೋದು, ಒಂದು ಬಳೆ ತೊಗೊಂಡು ಅದ್ರ ಮೇಲೆ ರೋಲಪ್ ಮಾಡಿ ಮಾಡಿದ್ದೀನಿ. ಅದು ಬಳೆ ಇಲ್ಲೆಲ್ಲ ಇದೆ, ಇರಿ ತೋರಿಸ್ತೀನಿ.
ಆ್ಯಕ್ಚುಲಿ ಇದೇ ಅದು ಬಳೆ. ಆ ಬಳೆಯಲ್ಲಿ ಏನು ಮಾಡಿದ್ದೀನಿ ಅಂದರೆ ಇದನ್ನು ಈ ಥರ ರೋಲ್ ಅಪ್ ಮಾಡಿದ್ದೀನಿ ಹಿಂಗೆ. ಈ ಥರ ಮಾಡಿ ಮಾಡಿ ಡಿಸೈನ್ ಬಂದೈತೆ ಇದು. ಆ ಡಿಸೈನ್ ಮೇಲ್ಗಡೆ ಒಂದೊಂದು ಡಾಟ್ ಕೊಟ್ಟಿದ್ದೀನಿ ಇಲ್ಲಿ. ಅದಕ್ಕೆ ಇಯರಿಂಗ್ ಸೇಮ್ ಬೇಕಲ್ವಾ, ಅದಕ್ಕೂ ಇಯರಿಂಗ್ ಸೇಮ್ ಮಾಡಿದ್ದೀನಿ. ಬಳೆಯಲ್ಲೇ ಡಿಸೈನ್ ಮಾಡಿರೋದು. ಏನೋ ಒಂದು ಹೊಸ ಡಿಸೈನ್ ಕಂಡುಹಿಡ್ದಿದ್ದೀನಿ. ಆಮೇಲೆ ಇದು ಕೂಡ ಆನ್ಲೈನಲ್ಲಿ ಹೇಳ್ಕೊಟ್ಟಿದ್ದಿದ್ದು ಆನ್ಲೈನ್ ಕ್ಲಾಸಲ್ಲಿ. ಸೊ ಅದಕ್ಕೂ ಇಯರಿಂಗ್ಸ್ ಮಾಡಿದೆ ನೈಟು. ಇದು ಅಷ್ಟೇ, ಇದಕ್ಕೆ ಸೇಮ್ ಬರಲಿ ಅಂತೇಳಿ ಹಂಗೆ ಮಾಡಿದ್ದೀನಿ. ಬಟ್ ಇದನ್ನು ಈ ಥರ ಇದರಲ್ಲಿ ನಾನು ಬೀಡ್ ಹಾಕಿದ್ದೀನಿ, ಬಟ್ ಇದನ್ನು ಉಲ್ಟಾ ಮಾಡಿದ್ದೀನಿ. ಇದೊಂಥರ ಹೊಸ ಡಿಸೈನ್ ಚೆನ್ನಾಗಿ ಕಾಣಲಿ ಅಂತ. ಸೊ ಇದ್ರದ್ದು ಇದು. ಮತ್ತು ಇದು ಹೊಸದು ಮಾಡಿದೆ ನೆನ್ನೆ ಕಟ್ಟರಲ್ಲಿ, ಯಾವತ್ತೂ ಈ ಡಿಸೈನ್ ಮಾಡೇ ಇರಲಿಲ್ಲ. ಸೊ ಹೊಸ ಡಿಸೈನ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದೊಂದು ಹೊಸ ಡಿಸೈನು. ಡಿಸೈನ್ ಅನ್ನೋದಕ್ಕಿಂತ ಈ ಡಿಸೈನ್ ಕಂಡಿಡ್ದಾದ್ಮೇಲೆ ತುಂಬ ಜನ ಆರ್ಡರ್ ಕೊಟ್ಟಿದ್ದು ನನಗೆ. ಸೊ ಇದು ಜುಮ್ಕಾದನೇ ಬರುತ್ತೆ, ಸರನು ಸೆಟ್ ಬರುತ್ತೆ ಇದು. ಆ್ಯಕ್ಚುಲಿ ಡ್ರೆಸ್ಸಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇನ್ನೂ ಇದೇ ಥರ ಸೆಟ್ ರೆಡಿ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು. ಸೊ ಇದು ಕೂಡ ಸೆಟ್ಟು, ಮತ್ತು ಇದು ಕೂಡ ಸೆಟ್ಟು. ಸೊ ತುಂಬ ಆರ್ಡ್ರ್ ಬಂದಿದ್ದೆ ಈ ಡಿಸೈನು, ಅದೇನೋ ಗೊತ್ತಿಲ್ಲ, ತುಂಬ ಇಷ್ಟಪಟ್ಟರು. ಅದಕ್ಕೆ ಇದನ್ನು ಆಲ್ರೆಡಿ ಎಷ್ಟೊಂದು ಕೊರಿಯರ್ ಮಾಡಿಬಿಟ್ಟಿದ್ದೀನಿ. ಇದು ಓನ್ ಡಿಸೈನು ಮತ್ತು ಈ ಟೂಲ್ ನಾನೇ ಮಾಡ್ಕೊಂಡು ಮಾಡಿರೋದ್ರಿಂದ ಒಂದು ಖುಷಿ ಇದೆ, ಎಲ್ಲೂ ಕಾಪಿ ಮಾಡಿಲ್ಲ ಇದನ್ನು ಅಂತ. ಇದು ಯಾವುದೋ ಹೊಸ ಡಿಸೈನ್ ಕಂಡುಹಿಡಿದೆ ಇವತ್ತು. ಇದು ಕೂಡ, ಇದು ಯಾವತ್ತೂ ಈ ಥರ ಡಿಸೈನೇ ಮಾಡಿರಲಿಲ್ಲ, ಒಂದು ಟೂಲಿಂದ ಮಾಡಿದ್ದಿದ್ದು. ಸೊ ತುಂಬ ಚೆನ್ನಾಗಿ ಬಂತು ಇದು. ಮತ್ತು ಇದು ಇದು ಮಾಮೂಲಿ ಜುಮ್ಕ. ಇದು ಮೂರು ಮಾಡೋ ಹೊತ್ತಿಗೆ ಎರಡು ಅವರ್ ಮೇಲಾಯಿತು. ಆಮೇಲೆ ಇಂಜೆಕ್ಷನ್ ಹಾಕ್ಸ್ಕೊಂಡಿರೋದಕ್ಕೆ ಕೈ ತುಂಬ ನೋವಾಗಿದೆ. ಇಂಜೆಕ್ಷನ್ ಯಾಕೋ ಅಂತ ಗೊತ್ತಾಗ್ತಿಲ್ಲ, ತುಂಬ ಊತನೂ ಬಂದಿದೆ ಅಲ್ಲಿ ರೆಡ್ಗಾಗಿ. ಅಲ್ಲೆಲ್ಲ ಜಂಡು ಬಾಮ್ ಕೂಡ ತಿಕ್ಕಿದ್ದೀನಿ, ಬಟ್ ಆದರೂ ಆಗ್ತಾಯಿಲ್ಲ, ತುಂಬ ನೋವಾಗ್ತಿದೆ. ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿಬಿಡ್ತೀನಿ ಹೋಗಿ, ಆಗ್ತಾಯಿಲ್ಲ. ಸ್ವಲ್ಪ ಬಟ್ಟೆ ಇದ್ದು ಅದನ್ನು ನೆನೆಸಿಟ್ಟಿದ್ದೀನಿ, ಅದನ್ನ ಯಾವಾಗ ಒಗಿಬೇಕೋ ಗೊತ್ತಿಲ್ಲ. ತುಂಬ ಕೈಯ ಕೈ ನೋವಾಗಿತ್ತು ಹೇಳಬೇಕು ಅಂದರೆ, ಕೈ ಇಂಜೆಕ್ಷನ್ ಹಾಕಿದಾರಲ್ಲ ಅದಕ್ಕೆ. ಬಟ್ ಆದರೂ ಇವಾಗ ಬೆಡ್ ಹತ್ರ ಬಂದಿದ್ದೀನಿ. ಸ್ವಲ್ಪ ಐಟಮ್ಸ್ ಎಲ್ಲ ಇಲ್ಲೇ ಪಕ್ಕದಲ್ಲಿ ತಂದಿಟ್ಕೊಂಡಿದ್ದೀನಿ. ಇವಾಗ ತೇವದ ಬಟ್ಟೆ ಮಾಡ್ಕೊಂಡಿದ್ದೀನಲ್ವ ಮಣ್ಣಿಂದು, ಇಲ್ಲಿ ಮೆಜರ್ಮೆಂಟ್ ತೊಗೊತೀನಿ. ಜುಮ್ಕಾ ಮೋಡಲ್ಲಿ ಮೆಜರ್ಮೆಂಟ್ ತೊಗೊಬಿಟ್ಟು ಎಲ್ಲ ಬೀಡ್ಸ್ ಮಾಡೋಣ ಮಲ್ಕಂಡೆ ಅಂತ. ನಿಜವಾಗ್ಲೂ ಲೈಫಲ್ಲಿ ಎಷ್ಟು ಟೈಮ್ ಅನ್ನೋದು ಒಂಥರ ಅದು ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಆ ಟೈಮ್ನ ಸರಿಯಾಗಿ ಉಳಿಸ್ಕೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ, ಯಾಕಂದರೆ ಮತ್ತೆ ಆ ಸಮಯ ವಾಪಸ್ ಬರಲ್ಲ. ಯಾವತ್ತಿಗೂ ಅಷ್ಟೇ ಇರೋ ಟೈಮ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ಆ ಟೈಮ್ಗೆ ಏನೆಲ್ಲ ಮಾಡ್ಬೋದು ಅಂತ ಯೋಚನೆ ಮಾಡಿ. ಸೊ ಅದು ಬಿಟ್ಬಿಟ್ಟು ನಮ್ಮ ಲೈಫ್ ಹಿಂಗಾಯಿತು. ನಿಜವಾಗ್ಲೂ ನಾನು ತುಂಬ ಯೋಚನೆ ಮಾಡ್ತೀನಿ, ಬಟ್ ಯೋಚನೆ ಮಾಡುವಾಗ ಅನಿಸುತ್ತೆ ನನಗೆ, ಯಾಕೆ ನಾನು ಯೋಚನೆ ಮಾಡಿದ್ರೆ ಏನು ಯೂಸು? ಇವಾಗ ಕಷ್ಟ ಕೊಡೋರೆಲ್ಲ ಬಂದೇನು ನಮ್ಮ ಕಷ್ಟಕ್ಕೆ ಆಗಲ್ವಲ್ಲ. ಸೊ ಇವಾಗ ಇರೋ ಟೈಮ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಒಂದು ಎತ್ತರಕ್ಕೆ ಬೆಳಿಬೇಕು ನಾವು. ನಮ್ಮನ್ನು ಜನ ಗುರುತಿಸ್ಬೇಕು. ಅಲ್ಲಿವರೆಗೂ ಬೆಳೆಯೋವರೆಗೂ ಯಾರ ಬಗ್ಗೆನೂ ಯೋಚನೆ ಮಾಡಬಾರ್ದು. ಸೊ ಕೆಲವೊಂದು ಸಾರಿ ಮೈಂಡ್ ಅಪ್ಸೆಟ್ ಆಗಿಬಿಡುತ್ತೆ. ಸೊ ಅವೆಲ್ಲ ಮನುಷ್ಯನ ಮೇಲೆ ಇದ್ದೇ ಇರುತ್ತೆ. ಇಷ್ಟೊಂದು ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಮಾಡೋ ಹೊತ್ತಿಗೆ ಎಷ್ಟು ಹೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ಮಲ್ಕೊಂಡೇ ಇರ್ತೀನಲ್ಲ, ಸ್ವಲ್ಪ ಹೆಂಗಾದ್ರೂ ಮ್ಯಾನೇಜ್ ಮಾಡಿ ಮಾಡ್ತೀನಿ. ಮಲ್ಕೊಂಡು ಇಷ್ಟೇ ಬೀಡ ಮಾಡೋಕ್ಕಾಗಿದ್ದು ಅಷ್ಟೊತ್ತಿಂದ. ಬಟ್ಟೆ ಒಗಿಬೇಕು, ಇವಾಗಲೇ ಐದು ಮುಕ್ಕಾಲಾಗ್ಬಿಡ್ತು. ಬಟ್ಟೆ ನೆನೆಸಿದ್ದೀನಿ ಮತ್ತು ಸ್ನಾನ ಮಾಡಬೇಕು. ಸ್ನಾನ ಮಾಡಾದ್ಮೇಲೆ ದೇವ್ರ ಪೂಜೆ ಮಾಡಬೇಕು ಇವತ್ತು. ಸೊ ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ ಈಗ. ಇವಾಗಷ್ಟೇ ಸ್ನಾನ ಮುಗೀತು. ಆ್ಯಕ್ಚುಲಿ ನಾನು ಮಾಡಿರೋದನ್ನೇ ಹಾಕ್ಕೊಂಡಿದ್ದೀನಿ ಇಲ್ಲಿ. ಸೊ ಇವಾಗ ಸ್ನಾನ ಮುಗ್ದಾದ್ಮೇಲೆ ಪೂಜೆ ಮಾಡೋಣ ಅಂತ ಬಂದೆ. ನೋಡಿದ್ರೆ ಬೆಳಗ್ಗೆಯಿಂದ ಕೈ ನಿಜವಾಗ್ಲೂ ಸ್ವಲ್ಪನೇ ಎತ್ತಕ್ಕಾಗ್ತಾಯಿಲ್ಲ, ಹಂಗಾಗ್ಬಿಟ್ಟೈತೆ. ಅವರು ಸಿಸ್ಟ್ರು ಏನು ಮಾಡಿದ್ರು ಅಂದರೆ ಮುಟ್ಟದೇನೆ ಇಂಜೆಕ್ಷನ್ ಹಾಕಿದ್ರು. ನನಗೆ ಆಪ್ರೇಷನ್ ಆಯ್ತಲ್ಲ ಇಲ್ಲಿ ಕೈ, ಆ ಟೈಮಲ್ಲಿ ನನ್ನ ಗಂಡ ನಿನ್ನ ಮುಟ್ಟಲ್ಲ ಅಂತೇಳಿ ಆಪ್ರೇಷನ್ ಆಪ್ರೇಷನ್ ಆದಮೇಲೆ I C ಯುಯಿಂದ ಬಂದಲ್ವ, ಬೆಡ್ಡಿಗೆ ಶಿಫ್ಟ್ ಮಾಡಬೇಕಾಗುತ್ತೆ ಅಂತ ಫೋನ್ ಇಟ್ಕೊಂಡು ಆ ಕಡೆ ಹೋಗ್ತಾನೆ, ನೀನು ಮುಟ್ಟಲ್ಲ ನಾನು ಅಂತ. ಹಾಗೆ ಈ ಸಿಸ್ಟ್ರ್ ಯಾರೋ ನಾನು ಇಂಜೆಕ್ಷನ್ ಹಾಕ್ತೋರು ಮುಟ್ಟದೇ ಇಂಜೆಕ್ಷನ್ ಹಾಕಿದ್ದಾರೆ. ಕೈಯೆಲ್ಲ ಊತ ಬಂದಿದೆ, ನನಗೆ ಕೈ ಪೂರ್ತಿ ಎತ್ತಕ್ಕಾಗ್ತಿಲ್ಲ. ಎಷ್ಟು ದಪ್ಪ ನೋಡಿ ಊದ್ಕೊಂಡಿದೆ ಅಂದರೆ ಹಂಗೆ ಊದ್ಕೊಂಡಿದೆ, ಕೈ ಸ್ವಲ್ಪನೇ ಎತ್ತಕ್ಕಾಗ್ತಿಲ್ಲ ನನಗೆ. ರೈಟ್ ಸೈಡು ಹಾಕಿದ್ದಾರೆ, ಲೆಫ್ಟ್ ಸೈಡು ಹಾಕಿದ್ದಾರೆ. ತುಂಬ ಪೇನ್ ಆಗ್ತಿದೆ ಅಂದರೆ ಬೆಳಗ್ಗೆಯಿಂದ ಏನು ಕೆಲಸನೂ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ. ಇವತ್ತೇನು ನಿಜವಾಗ್ಲೂ ಕೆಲಸನೇ ಮಾಡಿಲ್ಲ. ಪಾತ್ರೆ ಹಂಗೆ ಬಿದ್ದಿದೆ, ಎಲ್ಲ ಹಂಗೆ ಹಂಗೆ ಬಿದ್ದಿದೆ. ಸ್ನಾನ ಮಾಡಬೇಕು ಅಂತ ಸ್ವಲ್ಪ ಬಿಸಿನೀರೆಲ್ಲ ಕೈ ಮೇಲೆ ಹಾಕಾದ್ಮೇಲೆ ಸ್ವಲ್ಪ ಇವಾಗ ಪೇನ್ ಕಮ್ಮಿ ಆಯಿತು. ಸೊ ನೋಡಿ ಜನ ಹೆಂಗೆ ಹೆಂಗೆ ಇರ್ತಾರೆ, ನಮ್ಮನ್ನು ನೋಡ್ರೆ ಅಸಹ್ಯ ಪಟ್ಕೊಳ್ಳೋರು ಇರ್ತಾರೆ, ಅಯ್ಯೋ ಅನ್ನೋರು ಇರ್ತಾರೆ. ಹೆಂಗಿರ್ತಾರೆ ಜನಗಳು. ಮುಟ್ಟಿದ್ರೆ ಏನಾಗ್ಬಿಡುತ್ತೆ, ಚೆನ್ನಾಗಿದ್ದಾಗ ಮುಟ್ಟಿರ್ತಿ ಮುಟ್ತಿದ್ರು ತಾನೇ, ಅದೇ ಹಿಂಗಾಗಿದೆ ಅಂತ ಒಬ್ಬ ಮನುಷ್ಯನ ಪರಿಸ್ಥಿತಿ ನೋಡಿ ಅಳಿತಾರಲ್ವ. ಅವ್ರ ಮನೇಲಿ ಇದೇ ಥರ ಮಕ್ಳುಗಳು, ಯಾರೋ ಒಬ್ರು ಅಕ್ಕ ತಂಗಿ ಯಾರೋ ಒಬ್ರು ಇದ್ದರೆ ಅವ್ರನ್ನ ಯಾವ ರೀತಿ ನೋಡ್ಬೋದು ಇವರು? ಇಂಥ ಜನಗಳು ಇರ್ತಾರಲ್ಲ, ಇಂಥವ್ರಿಗೆ ಏನು ಅನ್ಬೇಕು? ಒಬ್ಬ ಮನುಷ್ಯನ ಪರಿಸ್ಥಿತಿ ಬದಲಾದ್ಮೇಲೆ ಯಾವ ಥರ ಟ್ರೀಟ್ ಮಾಡ್ತಾರೆ ಅನ್ನೋದಕ್ಕೆ ನಾನೇ ಉದಾಹರಣೆ. ಚೆನ್ನಾಗಿರೋವಾಗ ಮೂರು ದಿನಕ್ಕೆ ಮುಂಚೆ ಕರಿತಾಯಿದ್ರು ಎಲ್ಲ ಫಂಕ್ಷನ್ಗಳಿಗೂ. ಯಾಕೆ ಕರಿತಾಯಿದ್ರು? ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಐವತ್ತು ಜನಕ್ಕೆ ಅಡುಗೆ ಮಾಡಿ ಹಾಕೋಷ್ಟು ಕೆಪಾಸಿಟಿ ಇರ್ತಾಯಿತ್ತು ನನಗೆ. ಇವತ್ತು ನಾನು ಒಬ್ಳಿಗೆ ಒಂದೆರಡು ತುತ್ತು ಊಟ ಹಾಕೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಜನ. ಅದಕ್ಕೆ ಯಾರ ಸಹವಾಸನೂ ಬೇಡ ಅಂತ ಹೇಳಿ ಇದ್ದರೂ ಇಲ್ಲದೆ ಇದ್ದರು ಹಸ್ಕೊಂಡು ಮಲ್ಕೊಂಡ್ರು ಯಾರ ಮನೆ ಬಾಗಿಲಿಗೂ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡು ಬದುಕ್ತಾಯಿದ್ದೀನಿ ಅಷ್ಟೇ. ಕೈಯಲ್ಲಾಗುತ್ತಾ ಬದುಕಬೇಕು, ಆಗಲ್ವಾ ದೇವರೊಂದು ದಾರಿ ತೋರಿಸ್ತಾನಾಗುತ್ತೆ.
ಹೂವು ತೊಟ್ಟು ಮುರಿದೋಗಿದ್ರೆ ಸೊ ಡಿಸೈನಾಗಿ ಕಟ್ಬೋದು. ಸೊ ಅದನ್ನು ನಾನು ಮೊದಲೇ ಕಲ್ತಿದ್ದೆ. ಈಗ ಒಂದು ಟೂ ಇಯರ್ಸ್ ಬ್ಯಾಕು ನಾನು ಹೂವನ್ನ ಸೇಲ್ ಮಾಡ್ತಾಯಿದ್ದೆ ಅಪಾರ್ಟ್ಮೆಂಟಲ್ಲಿದ್ದಾಗ. ಹೂವನ್ನು ನಾನು ತರಿಸ್ಕೊಂಡು ಈ ಥರ ಡಿಸೈನ್ ಎಲ್ಲ ಮಾಡಿ ಹಬ್ಬಗಳಿಗೆ ಮನೆ ಬಾಗಿಲಿಗೆ ಹೂವು ತೊಗೊಂಡೋಗಿ ಹಾಕ್ತಾಯಿದ್ದೆ. ಸೊ ಆ ಡಿಸೈನು ಇವಾಗ ನೋಡಿ, ಹೂವು ಈ ಥರ ಇದೆ. ನಾನು ನಾರ್ಮಲಾಗಿ ಕಟ್ಟಲ್ಲ, ಇವಾಗ ಈ ಥರ ಮಾಡಿಬಿಟ್ಟು ಒಂದು ಹೆಂಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಮೇಲೆ ಆದಮೇಲೆ. ನೋಡಿ, ಈ ಥರ ಕಟ್ಟಿದ್ದೀನಿ. ನೋಡಿ, ಇದೇ ಥರ ಡಿಸೈನ್ ಮಾಡ್ತಾಯಿದ್ದಿದ್ದು ಮೊದಲು. ತೊಟ್ಟೆಲ್ಲ ಈ ಕಡೆ ಬರ್ತಾಯಿತ್ತು. ನೋಡಿ, ಈ ಥರ ಈ ಥರ ಮಾಡಾಕಿದ್ರೆ ಬರೀ ಹೂವು ಮಾತ್ರ ಇರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫೋಟೋಗೆ. ಸೊ ಫಸ್ಟೆಲ್ಲ ಹಿಂಗೆ ಮಾಡ್ತಾಯಿದ್ದಿದ್ದು ನಾನು, ಡಿಸೈನ್ ಮಾಡೋದು, ಮಾರೋದು, ಅದನ್ನು ಸೇಲ್ ಮಾಡೋದು, ಮತ್ತು ಮನೆ ಬಾಗಿಲಿಗೆ ತೊಗೊಂಡೋಗಿ ಹಾಕ್ತಾಯಿದ್ದೆ ನಾನು ಅಪಾರ್ಟ್ಮೆಂಟ್ಗಳಲ್ಲಿ, ಮನೆ ಮನೆಗೂ. ಇಷ್ಟು ಬಟ್ಟೆ ಇದು ಒಗ್ದಾಕಿದ್ದೀನಿ, ಇವಾಗ ಒಣಗಾಕಕ್ಕೆ ಹೋಗಬೇಕು. ಬಕೀಟ್ಗೆ ಹಾಕೊಂಡೋದ್ರೆ ನಾನು ಹೊರಗಡೆ ಹೋಗಿ ತಗೊಂಡೋಗಿ ಒಣಗಾಕಿ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಈ ಥರ ಹಾಕೊಂಡೋದ್ರೆ ಸ್ವಲ್ಪ ಈಸಿ ಆಗುತ್ತೆ ಅಂತೇಳಿ ಕವರ್ನ ಕೆಳಗಡೆ ಹಾಕಿ, ಬಟ್ಟೆ ನೆನಿಬಾರ್ದು ನನ್ನ ಬಟ್ಟೆ ಹಾಕ್ಕೊಂಡಿರೋ ಬಟ್ಟೆ ಅಂತ ಅದ್ರ ಮೇಲ್ಗಡೆ ಇದನ್ನು ಹಾಕತ್ತಾ ಇದ್ದೀನಿ. ಯಾಕಂದರೆ ಬಕೆಟು ತಡ್ಕೊಂಡು ಹೋಗ್ಬೋದು, ಬಟ್ ಕಾಲು ಮುಂದೆಗಡೆ ಉಗುರು ಗಾಯ ಆಗಿದೆಯಲ್ಲ, ಬಕೆಟ್ಗೆ ಹಿಂಗೆ ಹಿಂಗೆ ತಡ್ಕೊಂಡು ಗಾಡಿನ ತಳ್ಕೊಂಡು ಹೋಗ್ಬೇಕಲ್ಲ ವೀಲ್ ಚೇರ್ನ. ಸೊ ಅವಾಗ ಟಚ್ ಆಗಿಬಿಟ್ಟು ಉಗುರಿಗೆ ಮತ್ತೆ ಏನಾದ್ರು ಗಾಯ ಆಗ್ಬಿಡುತ್ತೆ ಅಂತ ಭಯ ನನಗೆ. ಸೊ ಅದಕ್ಕೆ ಇವಾಗ ಬಕೆಟ್ ತೊಗೊಂಡೇ ಹೋಗಲ್ಲ, ಈ ಥರ ತೊಡೆ ಮೇಲೆ ಹಾಕ್ಕೊಂಡು ಹೋಗ್ತೀನಿ. ಇವಾಗ ಟೈಮ್ ಕರೆಕ್ಟಾಗಿ ಹನ್ನೆರಡು ಗಂಟೆ. ಮಧ್ಯಾಹ್ನದಿಂದ ಇಷ್ಟೇ ಬೀಡ್ ಮಾಡೋಕ್ಕಾಗಿರೋದು. ಮಧ್ಯಾಹ್ನದಿಂದ ಮಾಡಿದ್ದೀನಿ, ಇಷ್ಟು ಬೀಡನ್ನ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಬೀಡ್ ಮಾಡೋದು ತುಂಬ ಟೈಮ್ ಹಿಡಿಯುತ್ತೆ. ಈಗೀಗ ತುಂಬ ಜನ ರೇಟ್ ಕೇಳಿಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ವಾಟ್ಸಪ್ಪಲ್ಲಿ ಬಂದು ಫೋಟೋ ಹಾಕಿಸ್ಕೊತಾರೆ, ಸುಮ್ಮನೆ ಆಗ್ತಾರೆ, ಅವ್ರಿಗೇನು ಅನ್ನೋ ಥರ. ಸೊ ಅವರಿಗೆ ಏನು ಅರ್ಥ ಆಗ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಕಷ್ಟ ಇದೆ ಇದನ್ನು ಮಾಡೋದಕ್ಕೆ ಅಂತ ಅವ್ರಿಗೆ ಅರ್ಥ ಆಗ್ತಿಲ್ವ ಕೈಯಿಂದ.